Mask man Chinnayya ಬಂಧನದ ವಿಚಾರ ತನಿಖೆಯ ಮುಖಾಂತರವೇ ಎಲ್ಲ ಗೊತ್ತಾಗಬೇಕು. ಅವನು ಏನ್ ಹೇಳಿದ್ದಾನೆ ಅದರ ಬಗ್ಗೆ ತನಿಖೆ ಆಗಬೇಕು ಅಂತ ಹೇಳಿ ಸಚಿವ MB Patil ಬೆಂಗಳೂರಿನಲ್ಲಿ ಮಾತನಾಡಿದ್ದಾರೆ. ಅವನೇನೇನು ಹೇಳಿದ್ದಾನೆ ಅದರ ಬಗ್ಗೆ ತನಿಖೆ ಆಗಲಿ. ಧರ್ಮಸ್ಥಳ ಅತ್ಯಂತ ಪವಿತ್ರವಾದ ಧಾರ್ಮಿಕ ಕ್ಷೇತ್ರ, ಮೊದಲು ತನಿಖೆ ಆಗಬೇಕು, ಸತ್ಯ ಹೊರಗೆ ಬರಬೇಕು. ಬಿಜೆಪಿ ಅಥವಾ ಕಾಂಗ್ರೆಸ್ ಪಕ್ಷ ಇಲ್ಲಿ ಮುಖ್ಯ ಅಲ್ಲ. ಬಿಜೆಪಿಯವರು ಪ್ರಾರಂಭದಲ್ಲಿ ಈ ಬಗ್ಗೆ ಸುಮ್ಮನಿದ್ರು, 10 ಸ್ಥಳಗಳಲ್ಲಿ ಅಗೆಯೋವರೆಗೂ ಸುಮ್ಮನಿದ್ರು. ಅದಾದ ನಂತರ ಈಗ ಬಿಜೆಪಿಯವರು ಮಾತನಾಡ್ತಾ ಇದ್ದಾರೆ. ಬಿಜೆಪಿ ವಿರುದ್ಧವೂ ಸಚಿವ MB Patil ಕಿಡಿಕಾರಿದ್ದಾರೆ.
ಮಂಜುನಾಥ್ ಅಂದ್ರೆ ಶಿವ. ನೋಡಿ, ಒಂದು ಹೇಳ್ತೀನಿ ಕೇಳಿ, ಯಾರೇ ಆಗಿದ್ರು ಕೂಡ ಇಂಥ ಒಂದು ಆರೋಪಗಳು ಬಂದಾಗ ಅದು ಸತ್ಯಾಸತ್ಯತೆ ಅಂತ ತಿಳ್ಕೊಳ್ಳಿಕ್ಕೆ ನಾವು SIT ಮಾಡ್ಲೇಬೇಕಾಗ್ತದೆ. SIT ಅನ್ನು ಬಿಜೆಪಿಯವರು ಸ್ವಾಗತ ಮಾಡಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ನಮ್ಮೆಲ್ಲರಿಗೂ ಕೂಡ ನಾವು ಅದನ್ನ ಬಹಳ ಇದ್ರ ನಡ್ಕೊಳ್ಳುವಂಥದ್ದು. ವಿಶೇಷವಾಗಿ ಅದು ಮಂಜುನಾಥ ಅಂದ್ರೆ ಶಿವ, ಮಂಜುನಾಥ ಅಂದ್ರೆ ಶಿವ. ಅಲ್ಲಿ ಒಬ್ಬ ಧರ್ಮಾಧಿಕಾರಿಗಳು ಇವತ್ತು ನಮ್ಮ ವೀರೇಂದ್ರ ಹೆಗ್ಗಡೆ ಅವರು ಜೈನ ಒಂದು ಧರ್ಮದವರು ಇದ್ರೂ ಕೂಡ ಅತ್ಯಂತ ಒಂದು ಶ್ರದ್ಧೆಯಿಂದ ಭಕ್ತಿಯಿಂದ ಆ ಒಂದು ಕ್ಷೇತ್ರವನ್ನು ಇವತ್ತು ಸಹ ಅಭಿವೃದ್ಧಿಪಡಿಸಿದ್ದಾರೆ. ಇವತ್ತು ಮಂಜುನಾಥೇಶ್ವರ ಇವತ್ತು ಜಗತ್ ಪ್ರಸಿದ್ಧ ಆಗ್ಲಿಕ್ಕೆ ಇವತ್ತು ಸಹ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಅವರು ಕುಟುಂಬಕ್ಕೂ ಕೂಡ ಕಾರಣ. ಇವತ್ತು ಅಲ್ಲಿ ಅಪಾದನೆ ಬಂದಿದ್ದಾವೆ, ಅವು ಸತ್ಯ ಸುಳ್ಳು ಅನ್ನೋದು ಕೂಡ ಒಮ್ಮೆ ಇದು ಆದ್ಮೇಲೆ ಇವತ್ತು ಮತ್ತಷ್ಟು ಇವತ್ತು ಸಹ ಅಲ್ಲಿ ಆ ಧರ್ಮಸ್ಥಳದ ಮೇಲೆ ಜನರ ವಿಶ್ವಾಸ ನಂಬಿಕೆ ಜಾಸ್ತಿ ಆಗ್ತದೆ. ಹೀಗಾಗಿ ಈ ರೀತಿ ದೂಷಣೆ ಮಾಡೋರು ನಮ್ಮ ಜಗದಲ್ಲಿ ಇವತ್ತು ಬಿಜೆಪಿ ಇದ್ರು ಕೂಡ ಅವರು ಕೂಡ SIT ನೇಮಕ ಮಾಡ್ಕೊಬೇಕಾಗ್ತದೆ. ಯಾರೇ ಇದ್ರು SIT ನೇಮಕ ಮಾಡಬೇಕಾಗಿತ್ತು. ಅದು ಸತ್ಯ ಸುಳ್ಳು ಅದರ ಅರ್ಥ ಅವರು ತಪ್ಪಿಸ್ತಾರಂತ ನಾವು ಯಾವತ್ತೂ ಕೂಡ ಇದು ಮಾಡಿಸಿಲ್ಲ. ಹೀಗಾಗಿ ಅದರಲ್ಲಿ ಕಾಂಗ್ರೆಸ್ ಬಿಜೆಪಿ ಅಂತಲ್ಲ, ಇವತ್ತು ಧರ್ಮಸ್ಥಳದ ಒಳಗೆ ಎಲ್ಲರಿಗೂ ಕೂಡ ಕಾಂಗ್ರೆಸ್ ಇರಲಿ ಬಿಜೆಪಿ ಇರಲಿ ಪ್ರತಿಯೊಬ್ಬರಿಗೂ ಕೂಡ ಸಾಮಾನ್ಯ ಜನರು ಹಿಡ್ಕೊಂಡು ಎಲ್ಲರಿಗೂ ಕೂಡ ಅಲ್ಲಿ ಆ ಕ್ಷೇತ್ರದ ಮೇಲೆ ನಂಬಿಕೆ ಇದೆ. ಯಾಕಂದ್ರೆ ಇಲ್ಲಿ ತರ ನಂಬಿಕೆ ಇದೆ ಅಂದ್ರೆ ಏನಾದ್ರೂ ಯಾರು ಸುಳ್ಳು ಹೇಳಿದ್ರೆ ಅಲ್ಲಿ ಹೋಗಿ ಪ್ರಮಾಣ ಮಾಡಬೇಕು ನೀವು ಅಂತ ಹೇಳ್ತೀವಿ ನಾವು. ಅಷ್ಟೊಂದು ನಂಬಿಕೆನ ಇವತ್ತು ಧರ್ಮಸ್ಥಳ ಕ್ಷೇತ್ರ ಮೇಲಿದೆ. ಹೀಗಾಗಿ ಇದರಲ್ಲಿ ಪಕ್ಷ ಗಿಕ್ಷ ಸಂಬಂಧ ಇಲ್ಲ. ಕಾನೂನಾತ್ಮಕವಾಗಿ ಯಾವಾಗಲೂ ಇಂಥ ಒಂದು ಗಂಭೀರವಾದಂತಹ ಆರೋಪ ಅಂತ ಹೇಳ್ತಾ ಇದ್ದೇನೆ, ಆರೋಪಗಳು ಬಂದಾಗ ಸ್ವಾಭಾವಿಕವಾಗಿ ನಾವು ಅದನ್ನ ತನಿಖೆಯನ್ನು ಮಾಡಬೇಕಾಗ್ತದೆ ಮತ್ತು ಸೂಕ್ತವಾಗಿರುವಂತದ್ದು SITನೇ ಮತ್ತು SITನ ಬಿಜೆಪಿಗವ್ರದ್ದು ಕೂಡ ಸ್ವಾಗತ ಮಾಡಿ ನೋಡಿ. ಒಂದು ಹೇಳ್ತೇನೆ ಕೇಳಿ, ಯಾರೇ ಆಗಿದ್ರು ಕೂಡ ಇಂಥ ಒಂದು ಆರೋಪಗಳು ಬಂದಾಗ ಅದು ಸತ್ಯಾಸತ್ಯತೆ ಅಂತ ತಿಳ್ಕೊಳ್ಳಿಕ್ಕೆ ನಾವು SIT ಮಾಡ್ಲೇಬೇಕು.